ಅದನ್ನು ಆದಷ್ಟು ನೈಜವಾಗಿ, ಆದಷ್ಟು ಆಳವಾಗಿ, ಅದು ಒಳ್ಳೆ ರೀತಿ ಬರಬೇಕು ಸಿನಿಮಾಗಳು. ಅವಾಗ ಕನ್ನಡ ಚಿತ್ರರಂಗ ಬೆಳೆಯೋದು.
ಸರ್, ಇವಾಗ ಒಳ್ಳೆ ಸಿನಿಮಾ ನೋಡ್ಕೊಂಡ್ ಬಂದ್ರಿ ಅಂತ ಹೇಳಿದ್ರಿ. ಸೊ ಇದ್ರ ಜೊತೆಗೆ ಒಂದು ಪೂರಕವಾದ ಪ್ರಶ್ನೆ, ಈಗಿನ ಟೈಮಲ್ಲಿ ಸೊ ಒಳ್ಳೆ ಸಿನಿಮಾಗಳು ಬಂದ್ರು ಥಿಯೇಟರ್ ನಿಲ್ತಾ ಇಲ್ಲ ಅನ್ನೋ ಒಂದು ದೊಡ್ಡ ಆರೋಪ, ಅದ್ರಲ್ಲಿ ಜನಗಳು ಬರ್ತಾ ಇಲ್ಲ ಅನ್ನೋ ಆರೋಪ ತುಂಬಾ ಆರ್ಟಿಸ್ಟ್ಗಳು ಮಾಡ್ತಾರೆ. ಬಟ್ ಒಂದ್ ಕಡೆ ಜನಗಳು ಹೇಳ್ತಾರೆ, ನಾವು ಒಂದ್ ನಿಮಿಷ ಇರ, ಒಂದ್ ಕಡೆ ಜನಗಳು ಹೇಳ್ತಾರೆ ನಾವು ಒಳ್ಳೆ ಸಿನಿಮಾ ಬಂದ್ರೆ ನಾವು ಪಕ್ಕ ನೋಡೇ ನೋಡ್ತೀವಿ ಅಂತ ಅವ್ರು ಅವ್ರು ಆ ತರ ಮಾತಾಡ್ತಾರೆ. ಸೊ ಈ ಎರಡರ ಮಧ್ಯೆ ಸಿಕ್ಕಾಕೊಳ್ಳೋದು ಪ್ರೊಡ್ಯೂಸರ್ಸ್ ಅಂಡ್ ಆಕ್ಟರ್ಸ್ಗಳು. ಸೊ ಇದಕ್ಕೆ ನಿಮ್ಮ ಒಂದು ರಿಯಾಕ್ಷನ್ ಏನಾಗುತ್ತೆ? ಯಾರಿಲ್ಲಿ ಸರಿ, ಯಾರು ತಪ್ಪು ಅಂತ?
ನನಗೆ ನೋಡಿ, ಕನ್ನಡ ಜನ, ಕರ್ನಾಟಕ ಜನ ಭಾಳ ಮುಂದಾಲೋಚನೆ ಇದೆ. ಕರ್ನಾಟಕ ಜನತೆಗೆ ಅದ್ಭುತ ಸಿನಿಮಾ ನಿರೀಕ್ಷೆ ಮಾಡ್ತಾರೆ. ಬಟ್ ಕರ್ನಾಟಕ ಸಿನಿಮಾ ರಂಗ, ಕನ್ನಡ ಚಿತ್ರರಂಗದ ನಿರ್ದೇಶಕ, ನಿರ್ಮಾಪಕರು, ಬರಹಗಾರರು, ನಟರು ಎಷ್ಟೋ ಒಂದು ಸೇಫ್ ಪ್ಲೇ ಮಾಡ್ತೀವಿ, ಎಷ್ಟೋ ಒಂದು ಹೊಸ ಪ್ರಯತ್ನಗಳು, ಹೊಸ ಕಂಟೆಂಟ್ ಕೊಡೋದರಲ್ಲಿ ಎಡವ್ತೀವಿ. ನಮಗೆ ಸಿನಿಮಾ ಓಡೋದು ಡಿರೆಕ್ಟರು ಮತ್ತು ರೈಟರ್ಗಳಿಂದ. ಡಿರೆಕ್ಟರು, ರೈಟರು ಮುಂದಾಲೋಚನೆ ಇರಬೇಕು, ಒಳ್ಳೆ ಕಂಟೆಂಟ್ ಇರಬೇಕು, ಒಳ್ಳೆ ಕ್ರಿಯಾಶೀಲತೆ ಇರಬೇಕು, ಒಳ್ಳೆ ಕಲೆಗೆ ಬೆಲೆ ಕೊಡಬೇಕು. ನಟರು ಮತ್ತು ನಿರ್ಮಾಪಕರು ಏನು ನೋಡ್ತಾರೆ ಸಹಜವಾಗಿ ಎಷ್ಟು ಅಂದರೆ ಬಾಕ್ಸ್ ಆಫೀಸ್ ರೀತಿನಲ್ಲಿ ನೋಡ್ತಾರೆ. ನಿರ್ಮಾಪಕರಿಗೆ ಒಂದು ದುಡ್ಡು ವಾಪಸ್ ಬರ್ಬೇಕು, ಅದ್ರಲ್ಲಿ ಎರಡು ಮಾತಿಲ್ಲ. ನಟರಿಗೆ ಎಲ್ಲಿ ಒಂದು ನಾನು ಹೆಂಗೆ ದೊಡ್ಡ ಸ್ಟಾರ್ ಆಗ್ಬೋದು, ನಾನು ಹೆಂಗೆ ದುಡ್ಡು ಮಾಡ್ಕೋಬೋದು, ಒಂದು ಬಾಕ್ಸ್ ಆಫೀಸಲ್ಲಿ ಕಲೆಕ್ಷನ್ ಜಾಸ್ತಿ ಬರ್ಬೋದು ಅಂತ ನಿರೀಕ್ಷೆ ಮಾಡ್ತಾರೆ. ನಮಗೆ ಬಾಕ್ಸ್ ಆಫೀಸ್ ಕಲೆಕ್ಷನ್ ಯಾವಾಗ ದೊಡ್ಡ ಮಟ್ಟಕ್ಕೆ ಬರುತ್ತೆ ಅಂದರೆ ನಮಗೆ ಕ್ರಿಯಾಶೀಲತೆ, ಕಂಟೆಂಟ್ಗೆ ಜಾಸ್ತಿ ಬೆಲೆ ಕೊಟ್ಟಾಗ. ಯಾಕಂದರೆ ಆಡಿಯನ್ಸಸ್ ಭಾಳ ಮುಂದಾಲೋಚನೆ ಇದೆ. ಆಡಿಯನ್ಸ್ಗೆ ಬಾ ಇವಾಗ ಎಲ್ಲ ಬೇರೆ ಬೇರೆ ಭಾಷೆ ಸಿನಿಮಾಗಳು ನೋಡ್ತಾರೆ, ಬೇರೆ ಬೇರೆ ಭಾಷೆಗಳಲ್ಲಿ ಒಳ್ಳೆ ಕಥೆಗಳಿರುತ್ತೆ, ಒಳ್ಳೆ ಕಂಟೆಂಟ್ ಇರುತ್ತೆ, ಒಳ್ಳೆ ಕ್ರಿಯಾಶೀಲತೆ ತಂದು ಅದನ್ನು ಒಂದು ಪ್ಲ್ಯಾಟರ್ನಲ್ಲಿ ಕೊಡ್ತಾರೆ. ಕನ್ನಡ ಚಿತ್ರರಂಗ ನಾವು ಏನು ಕೊಟ್ಟರು ನೀ ಜನ ಅದನ್ನು ಸ್ವೀಕಾರ ಮಾಡ್ತಾರೆ ಅನ್ನೋ ಒಂದು ಭ್ರಮೆನಲ್ಲಿ ಇರಬಾರ್ದು. ಕನ್ನಡ ಚಿತ್ರರಂಗ ಪಕ್ಕದ ತೆಲುಗು, ತಮಿಳ್, ಮಲಯಾಳಂ, ಹಿಂದಿ ಇವರೆಲ್ಲರಿಗಿಂತ ಉತ್ತಮವಾದ ಒಂದು ಕಂಟೆಂಟ್ ಕೊಟ್ಟರೆ ಜನ ಖಂಡಿತ ಬ ಬರ್ತಾರೆ. ಅದು ನಮ್ಮ ಕರ್ತವ್ಯ ಅಂತ ಒಂದು ರೈಟರ್ಸ್ ಬಳಸಬೇಕು, ಬೆಳೆಸ್ಬೇಕು, ಬಳಸಬೇಕು ಅಂತ ರೈಟರ್ಸು ನಮಗೆ ಒಂದು ರೈಟರ್ಸ್ ಗಿಲ್ಡನ್ನು ಬೆಳೆಸ್ಬೇಕು. ಮತ್ತು ಅಂಥ ನಿರ್ದೇಶಕರಿಗೆ ನಾವು ಅವ್ರಿಗೆ ಅವಕಾಶಗಳು ಕೊಡಬೇಕು. ಆ್ಯಂಡ್ ಅಂಥ ಒಂದು ರಿಸ್ಕ್ ತೊಗೊಳ್ಳೋ ಒಂದು ನಿರ್ಮಾಪಕರು, ದುಡ್ಡು ವೇಸ್ಟ್ ಮಾಡೋದಲ್ಲ, ಒಂದು ಕಂಟೆಂಟಲ್ಲಿ ರಿಸ್ಕ್ ತೊಗೊಳ್ಳೋ ನಿರ್ಮಾಪಕರು ಬರಬೇಕು. ಆ್ಯಂಡ್ ನಟರು ಕೂಡ ನಮಗೆ ಒಳ್ಳೆ ಸಿನಿಮಾ ಮುಖ್ಯ ಮಾಡಬೇಕು ಹೊರತು ಬರೀ ಬಾಕ್ಸ್ ಆಫೀಸ್ ಕಲೆಕ್ಷನ್ಸು ನನಗೆ ಎಷ್ಟು ಸಂಭಾವನೆಗೆ ಮುಖ್ಯ ಮಾಡೋದಕ್ಕಿಂತ ಇಂಡಸ್ಟ್ರಿ ಬೆಳೆಯೋದು ನಮ್ಮ ಗುರಿ ಆಗಬೇಕು. ಸೊ
ಓಕೆ ಸರ್, ನೀವು ಇಷ್ಟೊತ್ತು ಹೇಳಿದ್ರಿ ಅಂದ್ರೆ ಕಂಟೆಂಟ್ ಕೊಟ್ರೆ ಜನಗಳು ನೋಡ್ತಾರೆ, ಸೊ ಅದನ್ನ ತುಂಬಾ ಇದ್ರಲ್ಲಿ ತಗೊಂಬಾರ್ದು ಆರ್ಟಿಸ್ಟ್ಗಳಾಗ್ಲಿ ಪ್ರೊಡ್ಯೂಸರ್ಸ್ ಆಗ್ಲಿ ಅಂತ ಹೇಳಿದ್ರಿ. ಜೊತೆಗೆ ಈ ತರ ಒಂದು ಪರಿಸ್ಥಿತಿ ಆಲ್ರೆಡಿ ನೆಗೆಟಿವ್ ಇದ್ದಾಗ ಒಬ್ಬ ಸ್ಟಾರ್ ನಟರು ಸೊ ಒಂದು ಕೊಲೆ ಕೇಸಲ್ಲಿ ಜೈಲಿಗೆ ಹೋದ್ರೆ ಅದಕ್ಕೆ ಎಷ್ಟು ತುಂಬಾ ಒಂದು ಪರಿಣಾಮ ಬೀರ್ಬೋದು ಇಂಡಸ್ಟ್ರಿಗೆ, ಜನಗಳ ಮೇಲೆ ಆಗ್ಲಿ ಇಂಡಸ್ಟ್ರಿಗೆ ಆಗ್ಲಿ?
ಸಿ ನಮಗೆ ಇಂಡಸ್ಟ್ರಿನಲ್ಲಿ ಅಫ್ಕೋರ್ಸ್ ನಮಗೆ ಭಾಳ ದೊಡ್ಡ ಸಿದ್ಧಲಿಂಗಯ್ಯನಂತರು, ಶಂಕರ್ ನಾಗ್ ಅಂತವರು, ರಾಜ್ಕುಮಾರ್ ಅಂತವರು, ಎನ್ ಟಿ ಶಂಕರ್ ಅಂತವರು ಭಾಳ ಪ್ರತಿಭಾವಂತರು ನಟರು, ನಿರ್ದೇಶಕರು, ಭಾಳ ಹೆಸರುವಾಸಿ ಜನ, ಅದ್ಭುತವಾದ ಸಿನಿಮಾಗಳು ಕೊಟ್ಟಿರೋರು ಭಾಳ ಜನ ಇದ್ದಾರೆ ಬರಹಗಾರರು. ಆದರೆ ಅದ್ರ ಜೊತೆ ನಮ್ಮ ಸಿನಿಮಾ ರಂಗದಲ್ಲಿ ಒಂದು ಯಾವುದಾದ್ರೂ ಒಂದು ಈ ಥರದ್ದು ಒಂದು ದೊಡ್ಡ ಸ್ಟಾರ್ನಲ್ಲಿ ಒಂದು ಕೆಟ್ಟ ಘಟನೆ ಆದರೂ ಅದು ಸಿನಿಮಾ ರಂಗದ ಒಂದು ಭಾಗ. ಸಿನಿಮಾ ರಂಗದ ಬರೀ ನಾವು ಒಳ್ಳೇದು ತೊಗೊತೀವಿ, ಕೆಟ್ಟದ್ದು ಬಂದರೆ ಅದು ನಮ್ಮದಲ್ಲ ಅಂತ ಹೇಳೋಕ್ಕಾಗಲ್ಲ. This is a reality of the Kannada ಚಿತ್ರರಂಗ. ಇದು ಒಂದು ಕಪ್ಪು ಚುಕ್ಕೆ ಅಂತ ಹೇಳಿದ್ರೆ ಸುಳ್ಳಿಲ್ಲ. ಕಪ್ಪು ಚುಕ್ಕೆ ಜಾಸ್ತಿ, ಇದು ಒಂದು ಮಸಿ ಬಳಿದಿದೆ ಒಂದು ಸಿನಿಮಾ ರಂಗಕ್ಕೆ, ಭಾಳ ಕೆಟ್ಟ ಹೆಸರು. ಆದರೆ ಸಿನಿಮಾ ರಂಗ ಖಂಡಿತ ಚೇತರಿಸ್ಕೊಳ್ಳುತ್ತೆ. ಸಿನಿಮಾ ರಂಗ ಹೆಂಗೆ ಅಂದರೆ, ಇವಾಗ ನಾವು ಎರಡು ವರ್ಷದ ಹಿಂದೆ ನನ್ನ ಒಳ್ಳೆ ಸ್ನೇಹಿತ, ಸಿನಿಮಾ ರಂಗದ ಭಾಳ ದೊಡ್ಡ ಕೊಡುಗೆ ಕೊಟ್ಟಿರೋರು ಪುನೀತ್ ರಾಜ್ಕುಮಾರ್ ನಾವು ಕಳ್ಕೊಂಡ್ವಿ. ಆದರೆ ಸಿನಿಮಾ ರಂಗ ಅಂಥ ಒಂದು ಗಟ್ಟಿಯಾದ ಶಕ್ತಿನ ಕಳ್ಕೊಂಡ್ರು ಕೂಡ ಸಿನಿಮಾ ರಂಗ ಒಳ್ಳೆ ಸಿನಿಮಾ ಮಾಡಬೇಕು, ಹೊಸಬ್ರಿಗೆ ಅವಕಾಶ ಕೊಡಬೇಕು, ಕಂಟೆಂಟ್ ಕೊಡಬೇಕು, ಚೇತರಿಸ್ಕೊಳ್ಳೋ ಒಂದು ಸಾಧ್ಯತೆಗಳು ತೋರಿಸುತ್ತೆ. ಹಾಗೇನೆ Darshan ಗೆ ಈ ಥರ ಆದರೆ ಅವರು ನಿರಪರಾಧಿಯಾಗಿ ಹೊರಗೆ ಬರಲಿ ಅಂತ ನಾವೆಲ್ಲರೂ ಬಯಸ್ತೀವಿ. ಆದರೆ ಯಾವ ಒಂದು ವ್ಯಕ್ತಿಯಿಂದ ಸಿನಿಮಾ ರಂಗ ಓಡಲ್ಲ, ಮುಖ್ಯವಾಗಿ ಒಂದು ನಟನಿಂದ ಓಡಲ್ಲ. ಇದು ಸ್ಟಾರ್ ಕಲ್ಚರ್ ಅನ್ನೋದೇ ನಮಗೆ ನಮ್ಮ ಸಿನಿಮಾ ರಂಗಕ್ಕೆ ಭಾಳ ಅಪಾಯಕಾರಿ. ನಮಗೆ ಕಂಟೆಂಟ್ ಕಲ್ಚರ್ ಇರಬೇಕು. ಈ ಸ್ಟಾರ್ಗಳು ಇವ್ರು ತಗೊಳ್ಳೋ ಸಂಭಾವನೆಗಳಿಂದ ಏನಿಲ್ಲ, ಒಂದು ಸಿನಿಮಾ ಓಡೋದ್ರಿಂದ ಅದೇನು ಬರಲ್ಲ. ಸಾಧಾರಣ ಸಿನಿಮಾ, ಹೊಸಬರ ಸಿನಿಮಾ, ಒಂದು ಒಂದು ಕಂಟೆಂಟ್ ಓರಿಯೆಂಟೆಡ್, ಒಂದು ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳು ಗೆಲ್ಲಬೇಕು. ಗೆಲ್ಲಬೇಕು ಅಂದರೆ ಹಾಕಿದ ದುಡ್ಡು ವಾಪಸ್ ಬರಬೇಕು. So that is the average cinema must win. ಅದು ನಮ್ಮ ಗುರಿ ಆಗಬೇಕು. ಒಂದೊಂದು ಸಿನಿಮಾಗಳು ಒಬ್ಬೊಬ್ಬರು ಸ್ಟಾರ್ಗಳನ್ನ ಬೆಳೆಸೋದು, ಅವರ ಹಿಂದೆ ಬಕೆಟ್ ಹಿಡಿಯೋದಲ್ಲ ನಮ್ಗೆ ಬೇಕಾಗಿರೋದು. ಸೊ ಸ್ಟಾರ್ಗಳು ಬರ್ತಾರೆ ಹೋಗ್ತಾರೆ, ಬಟ್ ನಮಗೆ ಕಂಟೆಂಟ್ ಬೆಳಿಬೇಕು. ಆ್ಯಂಡ್ Darshan ವಾಪಸ್ ಬರಲಿ, ಅವರು ಒಳ್ಳೆ ಸಿನಿಮಾ ಮಾಡಲಿ, ಹಾಗೆ ಎಲ್ಲರೂ ಒಳ್ಳೆ ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಮಾಡೋಣ. ಬಟ್ ನಮಗೆ ಸ್ಟಾರ್ ಕಲ್ಚರು ನಮ್ಗೆ ಅಗತ್ಯ ಇಲ್ಲ. ಸ್ಟಾರ್ಗಳನ್ನ ನಾವು ತಲೆ ಮೇಲೆ ಕೂರಿಸೋದು ಅಗತ್ಯ ಇಲ್ಲ. ಎಲ್ಲರೂ ಸರಿ ಸಮಾನರೇ. ಈ ಸ್ಟಾರ್ ಕಲ್ಚರ್ ಒಂದು ಸಿನಿಮಾ ರಂಗದ ಒಂದು ಕೆಟ್ಟ ಒಂದು ಹಯರಾರ್ಕಿ, ಕೆಟ್ಟ ಒಂದು ಶ್ರೇಣಿ ಈ ಸಿನಿಮಾ ರಂಗದಲ್ಲಿ ಇರೋದು. ಅದನ್ನು ಕೂಡ ಕಿತ್ತಾಕಕ್ಕೆ ನಾವೆಲ್ಲ ಹೋರಾಟ ಮಾಡಬೇಕು. ನಾವು ಸಿನಿಮಾ ಆನ್ ಸ್ಕ್ರೀನು ಉತ್ತಮ ಸಿನಿಮಾ ಬೇಕು, ಆಫ್ ಸ್ಕ್ರೀನು ನಮಗೆ ಸಮಾನತೆ ಬೇಕು. ಆ ಕೆಲಸಕ್ಕೆ ನಾವೆಲ್ಲರೂ ಸದಾ ಕೈಯಲ್ಲಿ ಪ್ರಯತ್ನದಲ್ಲಿ ಇರ್ತೀವಿ ಅಂತ ಹೇಳಕ್ಕೆ ಇಷ್ಟ.
ಸರ್, ನೀವು ಇಂಡಸ್ಟ್ರಿ ಒಂದೇ ಅಲ್ಲ, ಯಾವುದೇ ಒಂದು ಅಂದ್ರೆ ಸೆಕ್ಟರ್ ಅಲ್ಲೂ ಏನಾದ್ರು ಅನ್ಯಾಯ ಆದ್ರೆ ಅದು ಪರವಾಗಿ ನೋಡ್ಕೊಂಡು ಧ್ವನಿ ಎತ್ತುತ್ತೀರಾ, ಅದೇನಾಗಿದೆ ಅಂತ ತಿಳ್ಕೊಂಡು. ಸೊ ಈ ತರ ಪ್ರಕರಣ ಆದಾಗ ನಿಮ್ಮ ನಿಲುವು ಏನಿರುತ್ತೆ ಸರ್?
ನಮ್ಮ ನಿಲುವು ಏನಂದರೆ, ಯಾವುದೇ ಪ್ರಕರಣ ಆದರೂ ಕೂಡ ಅದರಲ್ಲಿ ಸತ್ಯ ಹೇಳೋದು ನಮಗೆ ಗುರಿಯಾಗತ್ತೆ. ನಾವು ಯಾರ್ದು ಪಕ್ಷಪಾತ ಆಗದೆ, ನನಗೆ ವೈಯಕ್ತಿಕವಾಗಿ ನನಗೆ ಅದರಿಂದ ಏನು ಸೆಲ್ಫ್ ಇಂಟ್ರೆಸ್ಟ್ ಅನ್ನೋಕ್ಕಿಂತ ಸಿನಿಮಾ ಇಂಡಸ್ಟ್ರಿಗೆ, ಕರ್ನಾಟಕ ಜನತೆಗೆ, ಕನ್ನಡ ಚಿತ್ರರಂಗಕ್ಕೆ ಇದಕ್ಕೆ ನಾವು ಏನೇನು ಒಳ್ಳೇದಾಗಬೇಕು ಅಂತ ನೋಡಬೇಕು. ಅದಕ್ಕೆ ಸಿನಿಮಾ ರಂಗದಲ್ಲಿರೋ ಸ್ಟಾರ್ ಕಲ್ಚರು, ಅದನ್ನು ಯಾವುದೇ ಸ್ಟಾರ್ ಕಲ್ಚರ್, ಅದನ್ನು ಸರ್ಕಾರದ ಹಣ, ನಮ್ಮ ತೆರಿಗೆ ಹಣದಿಂದ ಸ್ಮಾರಕ ಮಾಡೋದಿರ್ಬೋದು, ಯಾವುದೇ ಸ್ಟಾರ್ ಕಲ್ಚರ್ ಅದನ್ನು ನಾನು ವಿರೋಧ ಮಾಡ್ತೀನಿ. ಮತ್ತು ನಮಗೆ ವೈಲೆನ್ಸ್ ಕಲ್ಚರ್, ಸಿ ಸಿನಿಮಾ ರಂಗ ಬಾಕ್ಸ್ ಆಫೀಸ್ ಕಲೆಕ್ಷನ್ಸಲ್ಲಿ ವೈಲೆನ್ಸನ್ನ ಹೆಚ್ಚು ಹೆಚ್ಚು ತೋರಿಸಿ ಅದನ್ನು ವಿಜೃಂಭಣೆ ಮಾಡಿ ಅದರಿಂದ ದುಡ್ಡು ಮಾಡ್ಕೊಳ್ಳೋ ಒಂದು ಪ್ರಯತ್ನ ಇದೆ. ವೈಲೆನ್ಸ್ ಕಲ್ಚರ್ ಓವರ್ ಇಲ್ಲದೆ ವೈಲೆನ್ಸ್ ಕಲ್ಚರು ಸೂಕ್ಷ್ಮವಾಗಿ ನಮಗೆ ಸತ್ಯ ಹೇಳೋ ಡ್ರಾಮಾ ಇಂಟೆನ್ಸಿಟಿ ಅದನ್ನು ತೋರಿಸ್ಬೇಕು. ನನಗೆ ಈ ಕಾಗದ ಸಿನಿಮಾದಲ್ಲಿ ಓವರಾಗಿ ವೈಲೆನ್ಸ್ ಏನೂ ತೋರಿಸ್ತಿಲ್ಲ, ಬೇಡದೇ ಇರೋ ಫೈಟ್ಸ್ ಹಾಕಿ ಬೇಡದೇ ಇರೋದು ಇದು ತೋರಿಸ್ತಿಲ್ಲ. ಅದರಲ್ಲಿ ಪ್ಲಸ್ಸು ಇದೆ, ಮೈನಸ್ಸು ಇದೆ. ಬಟ್ ಬೇಡದೇ ಇರೋ ಒಂದು ಮಚ್ಚು ಲಾಂಗ್ ತೋರಿಸ್ಕೊಟ್ಟು ಒಡೆಯೋದು ಬಡಿಯೋದು ಕಡಿಯೋದು ಕಡಿಯೋದು ಅಂತ ತೋರಿಸೋದಕ್ಕಿಂತ ಒಂದು ಸತ್ಯ, ಒಂದು ರಿಯಲಿಸಮ್. ನನಗೆ ಒಂದು ಒಂದು ಮೊದಲನೇ ಸಿನಿಮಾ ಅದೃಷ್ಟ ಸಿಕ್ಕಿದ್ದು ಆ ದಿನ ಆ ದಿನಗಳು ಸಿಕ್ತು. ಆ ದಿನಗಳಲ್ಲಿ ಎಲ್ಲೂ ಒಂದು ರಕ್ತಪಾತ ತೋರಿಸಿಲ್ಲ, ಎಲ್ಲೂ ಒಂದು ಹಿಂಸೆ ತೋರಿಸಿಲ್ಲ, ಅದ್ರ ಭೂಗತ ಲೋಕ ತೋರಿಸಿ ಅದನ್ನು ಉತ್ತಮ ಸಿನಿಮಾ ಮಾಡಿದ್ರು. ಸೊ ನಮಗೆ ಕೊಲೆ ಒಡೆಯೋದು ಬಡಿಯೋದು ನಾವು ಈ ನಮ್ಮ ನಮಗೆ ಸಮಾಜಕ್ಕೂ ಅದೊಂದು ಪರಿಣಾಮ ಬೀರುತ್ತೆ. ಮತ್ತು ಮುಖ್ಯವಾಗಿ ಆ ನಟ ನಟರು ನಟಿಯರು ಯಾರ್ಯಾರು ಅಭಿನಯಿಸ್ತಾರೆ ಅವ್ರ ಮೇಲೂ ಪರಿಣಾಮ ಬೀರೋ ಸಾಧ್ಯತೆಗಳು ಇರುತ್ತೆ. ಸೊ ಅದು ಎಷ್ಟೋ ಸರಿ ನಾವು ಫಿಕ್ಷನ್ಗೂ ಫ್ಯಾಕ್ಟ್ಗೂ ಲೈನ್ಸು ಬ್ಲರ್ ಆಗುತ್ತೆ. ಸೊ ಅದು ಈ ಘಟನೆಯಲ್ಲಿ ಕಂಡಿದೆ. ಮತ್ತು ಮೂರನೇದು ಏನಂದರೆ ವಿಷಕಾರಿ ಪುರುಷತ್ವ, ಟಾಕ್ಸಿಕ್ ಮ್ಯಾಸ್ಕ್ಯುಲಿನಿಟಿ ನಮಗೆ ತೋರಿಸದೇ ಇರೋಷ್ಟು ಟಾಕ್ಸಿಕ್ ಮ್ಯಾಸ್ಕ್ಯುಲಿನಿಟಿ ಸಮಾಜದಲ್ಲಿ ಭಾಳ ರೀತಿ ಇದೆ. ಅದೇನು ನಾನು ಈ ಕೊಲೆ ಪ್ರಕರಣದಲ್ಲಿ ಮಾತ್ರ ಅಲ್ಲ, ಇವಾಗ ಪೆನ್ ಡ್ರೈವ್ ಪ್ರಕರಣದಲ್ಲಿ ಎಷ್ಟೋ ಜನ, ಇವಾಗ ಹುಬ್ಳಿನಲ್ಲಿ ನಡೆದಿರೋ ಒಂದು ಕೊಲೆ ಪ್ರಕರಣದಲ್ಲಿ ಎಷ್ಟೋ ವಿಚಾರಗಳಲ್ಲಿ ನಮಗೆ ಈ ರೀತಿಯ ವಿಷಕಾರಿ ಪುರುಷತ್ವ ಇದೆ. ಆ ವಿಷಕಾರಿ ಪುರುಷತ್ವವನ್ನು ನಾವು ಕ್ಲಾಸ್ ಸ್ಕೂಲಲ್ಲಿ ಸಮಾನತೆ, ಲಿಂಗ ಸಮಾನತೆ ಹೇಳ್ಕೊಡ್ಬೇಕು. ಮತ್ತು ಸಿನಿಮಾಗಳಲ್ಲೂ ವಿಷಕಾರಿ ಪುರುಷತ್ವ ತೋರಿಸ್ದೆ ನಮ್ಮ ಪ್ರೀತಿನ ಒಂದು ಸೂಕ್ಷ್ಮತೆಗಳನ್ನ ಇಂದ, ನಮ್ಮ ಪ್ರೀತಿನ ಒಂದು ಲವಲವಿಕೆಯಿಂದ ಅಥವಾ ಒಂದು ಕ್ರಿಯಾಶೀಲತೆಯಿಂದ ತೋರಿಸಿದಷ್ಟು ಒಳ್ಳೆಯದು. ಈ ಗಂಡಸೇ ನಮಗೇನೋ ಒಂದು ಮಾನ ಮರ್ಯಾದೆ ಉಳ್ಸೋಕ್ಕೆ ಕೊಲೆ ಮಾಡೋದು ಅದು ಸಿನಿಮಾದಲ್ಲೂ ತೋರ್ಸೋದು ಬೇಡ, ನಿಜ ಜೀವನದಲ್ಲೂ ನಡೆಯೋದು ಬೇಡ. ಸೊ ಇದೆಲ್ಲ ಸಿನಿಮಾ ರಂಗಕ್ಕೆ ಪ್ರಭಾವ ಬೀರುತ್ತೆ. ಬಟ್ ಮುಖ್ಯವಾಗಿ ನಮಗೆ ಯಾವುದೇ ಸತ್ಯಗಳನ್ನು ತಂದು ನಾವು ಆತ್ಮಾವಲೋಕನ ಮಾಡಿಕೊಂಡು ಒಂದು ಉತ್ತಮ ಚಿತ್ರರಂಗ ಆಗೋದು ನಮ್ಮ ಗುರಿ ಆಗಬೇಕು. ಅದನ್ನು ನಾವು ಪ್ರಯತ್ನ ಪಡೋಣ. ಒಳ್ಳೆ ಸಿನಿಮಾಗಳು ಬಂದರೆ, ಕಂಟೆಂಟ್ ಬಂದರೆ, ಒಳ್ಳೆ ಕ್ರಿಯಾಶೀಲತೆ ಬಂದರೆ, ಒಳ್ಳೆ ಬಜೆಟಲ್ಲಿ ಹಿಡಿತದಲ್ಲಿ ಇಟ್ಕೊಂಡು ಅದನ್ನು ಹಾಕಿದ ದುಡ್ಡು ವಾಪಸ್ ಬಂದರೆ ನಮ್ಮ ಕರ್ನಾಟಕ ಜನ ಖಂಡಿತ ಅದಕ್ಕೆ ಬೆಂಬಲಿಸ್ತಾರೆ, ಖಂಡಿತ ಅದನ್ನು ಬೆಳೆಸ್ತಾರೆ. ಕನ್ನಡ ಚಿತ್ರರಂಗಕ್ಕೆ ಒಂದು ಉತ್ತಮ ಸಿನಿಮಾ ರಂಗ ಖಂಡಿತ ನಮಗೆ ಬೆಳಿತೀವಿ ಅನ್ನೋ ಹೇಳೋ ನಂಬಿಕೆ ನನಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಫೈನಲಿ ನಿಮ್ಮ ಸಿನಿಮಾ ಯಾವಾಗ? ಅಂಡ್ ನೀವು ಸ್ವಲ್ಪ.